Hi hello guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತು ನೀವು ನೋಡ್ಬೋದು ನಾನು ಎಲ್ಲಿದ್ದೀನಿ ಅಂದ್ಬಿಟ್ಟು. ನಾನಿದ್ದೀನಿ ತೆಪ್ಪದಲ್ಲಿ. ತೆಪ್ಪದಲ್ಲಿ ಕೆರೆ ಮೇಲೆ ತೆಪ್ಪದಲ್ಲಿ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನಾನು ಫಸ್ಟ್ ಟೈಮ್ ಲೈಫಲ್ಲಿ ಹೋಗ್ತಾ ಇರೋದು. ತುಂಬ ಚೆನ್ನಾಗಿದೆ. ನೋಡಿ, ಅಕ್ಕ ಅಕ್ಕ ಮಕ್ಕಳು ಎಲ್ಲ ಸೇರಿಕೊಂಡು ತೆಪ್ಪದಲ್ಲಿ ಹೋಗ್ತಾ ಇದ್ದೀವಿ. And it was so good ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಕೂಡ. ತುಂಬ ಚೆನ್ನಾಗಿತ್ತು. ತೆಪ್ಪದ ಎಕ್ಸ್ಪೀರಿಯನ್ಸ್ ಯಾವ ಥರ ಇರುತ್ತೆ ಅಂತ ನೀವು ನೋಡಿ.
ಬರ್ತೀರಾ? ವಾಕ್ ಮಾಡಿ ನೀವು.
ಬೇಡ ಹೋಗಮ್ಮ ಅಂತ.
ಈ ಮಮ್ಮಿ ದುಮ್ಮಿ ಮಮ್ಮಿ.
ಎಲ್ಲ ಹೋಗೋದು.
ಅಲ್ಲ ನಡಿ. ಅಬ್ಲು ಕೈ ಇಕ್ಬೇಡ ಅಬ್ಲು.
ಕೈ ನೀರೊಳಗಡೆ ಇಕ್ಕರು ಒಂಥರ ವೈಬ್ರೇಟ್.
ನಿಮ್ದು ಇದೇ ಊರೇನಾ?
ಮಮ್ಮಿ, ಕೈ ಒಳಗಡೆ ಇಕ್ಕರು ಒಂಥರ ವೈಬ್ರೇಟ್.
ಮೀನ್ ಬಿಡ್ಕೊಂಬಿಟ್ಟು.
ಮೀನು ಎಲ್ಲ ಈ ಕಡೆ ಆ ಕಡೆ ಇರೋದು. ಯಾವ ಒಳಗಡೆ ಇರೋದು ಮಮ್ಮಿನು.
ನೋಡ್ದಾ, ವಾಕಿಂಗ್ ಬೇಡ ಅಂದ್ಲು ಹೇಮ. ಬೋಟಿಂಗ್ ಕರ್ಕೊಂಡ್ ಹೋಗ್ತೀರಿ ಅಂತ ಕರ್ಕೊಂಡ್ ಬಂದೆ ನಾನು.
ಬೋಟಿಂಗ್ ಅಂತ ಹೇಳಿದ ನೀನು?
ಇಲ್ಲ, ಫಸ್ಟ್ ಎಕ್ಸ್ಪೀರಿಯನ್ಸ್.
ಬೋಟಿಂಗ್ ಹೇಳಿಲ್ಲ, ಕೆರೆ ವಾಕ್ ಮಾಡಿಸ್ತೀನಿ ಬಾ ಅಂತ ಕರ್ ಅದ್ನೇ ಹೇಳಿದ್ ನಾನು ಅವಳ್ಕ, ಹುಟ್ಟಿಲ್ಲ, ಹುಟ್ಟಿದಿದ್ರೆ ಹೋಗೋದು ಅಂತ.
ಇಲ್ಲಿಂದ ಅಗಲ ಇರ್ಬೇಕಾಯ್ತು, ಜೋರಾಗಿ ಹೋಗ್ತದೆ ಅಗಲ ಇದ್ರೆ.
ವೈಬ್ರೇಟ್.
ರಜ್ಜದು ತಗಲ್ತೈತೆ ಕೈ, ಕೈ ಎತ್ತು ಒಳಕ, ಕೈ ಎತ್ತು ಒಳಕ ತಗಲ್ತೈತೆ ಕಲ್ಲು.
ಹಾಯ್
ಹಾಯ್,
ಹಾಯ್.
ಇದಾಕು ವಿಡಿಯೋ, ಟವಲ್ ಇಲ್ದೇ ಇರೋದು.
ಹ್ಮ್ ವಿಡಿಯೋ ಇದೆ.
ದೋಣಿ ಸಾಗ್.
ರವ ಸೇರಲಿ. ಫುಲ್ ಹೇಳು, ಅರ್ಧಂಬರ್ಧ ಹೇಳ್ಬೇಡ, ನಂಗೂ ಬರಲ್ಲ.
ನನಗ್ ಬರಲ್ಲ.
ಇರ ಇರ ಇರ
ಇಲ್ದ ಮುಂದೆ ಬಾ.
ಮನು ಇಲ್ಲೋಡು ಗಂಟೆಗೆ.
ಅನು,
ರೌಂಡ್ ಇತ್ತೈತೆ.
ಹಲೋ.
ಹ್ಞೂ.
ಇಲ್ಲೊಬ್ಬ ಇದ್ದಾನೆ.
ನಮ್ಮ ಅಕ್ಕ ಮನೆಗೆ ಹೋಗಿದ್ದೆ.
ಈ ಡ್ರೈವರ್ಗಳು ಇಬ್ರು ಇಲ್ಲಿ. ನೋಡಿದ್ರಲ್ಲ ಗೈಸ್, ಹೇಗಿತ್ತು ವಿಡಿಯೋ ಅಂತ ಹೇಳಿ. ಏನಂದರೆ ಯಾವ ಥರ ಎಂಜಾಯ್ ಮಾಡಿದ್ವಿ ತೆಪ್ಪದಲ್ಲಿ ಟ್ರಾವೆಲ್ ಮಾಡ್ತಾ ಅಂತ ಹೇಳ್ಬಿಟ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. At Hema Kumar one two nine four ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, thank you for watching.